ನಮಸ್ಕಾರ, Jeevadayaka ಯೂಟ್ಯೂಬ್ ಚಾನಲ್ ನೋಡುವಂತೆಲ್ಲ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಕೆಲವು ವೀಕ್ಷಕರು ನನಗೆ ಹೇಳಿದ್ರು, ಸರ್ ಬಿ ಪಿಗೆ ಏನಾದ್ರೂ ಒಂದು ಒಳ್ಳೆ ಮನೆ ಮದ್ದಿದ್ರೆ ಒಂದು ಚಿಕ್ಕದಾಗಿ ವಿಡಿಯೋ ಮಾಡಿ ಹಾಕ್ರಿ ಅಂತ ಹೇಳಿ. ಖಂಡಿತವಾಗ್ಲೂ ಅವರ ಒಂದು ಅನಿಸಿಕೆಯ ಪ್ರಕಾರವಾಗಿ ಇವತ್ತು ನಾನು ಬಿ ಪಿ ಇರ್ತಕ್ಕಂಥವ್ರಿಗೆ ಬಿ ಪಿ ಕಮ್ಮಿ ಮಾಡುವುದಕ್ಕೆ ಒಂದು ಒಳ್ಳೆ ಮನೆ ಮದ್ದನ್ನ ನಾನು ತೆಗೆದುಕೊಂಡು ಬಂದಿದ್ದೀನಿ. ಆ ಮನೆ ಮದ್ದು ಅದು ಒಂದೇ ಅಲ್ಲ, ಇವತ್ತೆರಡು ಮನೆ ಮದ್ದನ್ನು ನಾನು ನಿಮಗೆ ತೋರಿಸ್ತೇನೆ. ಒಂದು ಬಿ ಪಿ ಕಮ್ಮಿ ಮಾಡುವುದಕ್ಕೆ ಇರ್ತಕ್ಕಂಥ ಮನೆ ಮದ್ದು, ಹಾಗೇನೆ ಮಾತ್ರೆ ತೆಗೆದುಕೊಂಡು ಸೈಡ್ ಎಫೆಕ್ಟ್ ಆಗಿ ಇನ್ಫೆಕ್ಷನ್ ಆಗಿ ಕಾಲು ಉರಿ, ಪಾದ ಅಂದ್ರೆ ಪಾದ ಉರಿ, ತಲೆ ಉರಿ ಆಗಿರ್ಬೋದು, ಕಣ್ಣು ಉರಿ ಆಗಿರ್ಬೋದು, ಇಂಥದಕ್ಕೆ ಮನಿ ಒಂದು ತಗೊಂಬಂದಾನೆ. ಈ ಫಸ್ಟ್ ಬಿ ಪಿ ಕಮ್ಮಿ ಆಗೋದಕ್ಕೆ ಏನಿದೆ ಅನ್ನೋದ್ರ ಬಗ್ಗೆ ನಾವು ನೋಡೋಣ. ಕೇವಲ ಕೆಲವು ಐಟಮ್ಸ್ ಮನೆಯಲ್ಲಿ ಸಿಗುವಂತದ್ದನ್ನೇ ನಾವು ಅದನ್ನು ಉಪಯೋಗಿಸಿ ಮಾಡ್ಬೇಕಾಗಿರ್ತಕ್ಕಂಥ ಮನೆ ಮದ್ದಾಗಿದೆ. ಉದಾಹರಣೆಗಾಗಿ ಇಲ್ಲಿ ಒಣಗಿದ ಮೆಣಸಿನಕಾಯಿ ಅಂತ ಹೇಳ್ತೇವೆ. ಒಂದ್ ಹಿಡಿ ಒಣಗಿದ ಮೆಣಸಿನಕಾಯಿ, ಖಾರ ಹೆಚ್ಚಿಗೆ ಇರ್ಲಿ ಕಮ್ಮಿ ಇರ್ಲಿ, ಅದರಲ್ಲಿ ಸ್ವಲ್ಪ ಚೆನ್ನಾಗಿರೋ ಕಾಯಿ ನೋಡ್ಕೊಳ್ರಿ, ಯಾಕಂದ್ರೆ ಹೊಟ್ಟೆಗೆ ತಿನ್ನೋದಲ್ವಾ. ಒಳ್ಳೆ ಮೆಣಸಿನಕಾಯಿ ತೆಗೆದುಕೊಳ್ರಿ, ಒಂದ್ ಹಿಡಿ ಮೆಣಸಿನಕಾಯಿ ತೆಗೆದುಕೊಳ್ಬೇಕು ಬೇಕಾಗಿರ್ತಕ್ಕಂಥ. ಇದ್ರ ತುಂಬು ತೆಗೆದು ನೆಕ್ಸ್ಟ್ ಇದಕ್ ಬೇಕಾಗಿರ್ತಕ್ಕಂಥ ಏನಪ್ಪಾ ಅಂದ್ರೆ ಒಣ ಕೊಬ್ಬರಿ, ಹಸಿ ಕೊಬ್ಬರಿ ಅಲ್ಲ, ಕಾಯಿ ಒಡೆದು ಮಾಡಿರ್ತಾರಲ್ಲ, ಒಣಗಿದ ಕೊಬ್ಬರಿ, ನೀರು ಡ್ರೈ ಆಗಿರ್ತಕ್ಕಂಥ ಒಣ ಕೊಬ್ಬರಿ ತಂದು ಇದನ್ನ ತುರಿಬೇಕು. ಇದನ್ನ ತುರಿದು ಈ ಮೆಣಸಿನಕಾಯಿಗೆ ಪ್ರಮಾಣಕ್ಕೆ ತಕ್ಕ ಹಾಗೆ ಕೊಬ್ಬರಿ ನೀವು ತೆಗೆದುಕೊಳ್ರಿ. ಅಷ್ಟೇ ಅಲ್ಲ, ಇದಕ್ ಬೇಕಾಗಿರ್ತಕ್ಕಂಥದ್ದು ಏನಪ್ಪಾ ಅಂತ ಹೇಳಿದ್ರೆ ಬೆಳ್ಳುಳ್ಳಿ, ನಾಟಿ ಬೆಳ್ಳುಳ್ಳಿ ಅಥವಾ ಫಾರಂ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಆಗಿದ್ರೆ ನಿಮಗೆ ಬೆಳ್ಳುಳ್ಳಿಯನ್ನ ತೆಗೆದುಕೊಳ್ರಿ, ಪ್ರಮಾಣಕ್ಕೆ ತಕ್ಕ ಹಾಗೆ ತೆಗೆದುಕೊಳ್ರಿ. ಮತ್ತು ಇದಕ್ ಬೇಕಾಗಿರ್ತಕ್ಕಂಥ ಏನಪ್ಪಾ ಅಂದ್ರೆ ಉಪ್ಪು. ಯಾವ ಉಪ್ಪು? ಇಲ್ಲಿ ನಾವು ದಿನ ಬಳಕೆ ಬಿಳೆ ಉಪ್ಪು ಆ ಉಪ್ಪಲ್ಲ, ಇದು ಪಿಂಕ್ ಸಾಲ್ಟ್ ಅಂತ ಹೇಳ್ತಾರೆ. ಸ್ವಲ್ಪ ರೇಟ್ ಜಾಸ್ತಿ ಇದು, ಪ್ಯೂರ್ ಉಪ್ಪು. ಅಯೋಡಿನ್ ಸ್ವಲ್ಪ ಕಮ್ಮಿ ಇರುತ್ತೆ ಇದರಲ್ಲಿ, ಅಯೋಡಿನ್ ಜಾಸ್ತಿ ಇರಲ್ಲ. ಅದಕ್ಕೋಸ್ಕರ ಸುಗೋ ಬಿ ಪಿ ಇರೋರಿಗೆ ಅವ್ರಿಗೆ ತುಂಬಾ ಉತ್ತಮವಾಗಿರ್ತಕ್ಕಂಥ ಉಪ್ಪು. ರೇಟ್ ಸ್ವಲ್ಪ ಜಾಸ್ತಿ ಇದೆ, ತೊಂಬತ್ತು ರೂಪಾಯಿ, ನೂರು ರೂಪಾಯಿ, ನೂರ ಹತ್ತು ರೂಪಾಯಿ ಕೆಜಿ ಇರ್ತಕ್ಕಂಥ ಉಪ್ಪಾಗಿರ್ತದೆ. ಈ ಉಪ್ಪನ್ನ ನೀವು ಯೂಸ್ ಮಾಡ್ರಿ, ಎಲ್ಲ ಪ್ರತಿಯೊಂದು ಅಂಗಡಿಯಲ್ಲಿ ಕೇಳಿ ತೆಗೆದುಕೊಂಡು ಸಿಗುತ್ತೆ. ಹಾಗಾದ್ರೆ ಆಪ್ಷನಲ್ ಆಗಿ ನಿಮಗೆ ಇಲ್ಲಿ ಕರ್ಬೇವಿನ ಸೊಪ್ಪಿದೆ, ಒಂದು ನಾಲ್ಕರಿಂದ ಐದು ಎಸಳು ಕಡ್ಡಿಗಿಂತ ಎಸಳನ್ನ ಕರಿಬೇವು ತುರಿದು ಹಾಕೊಂಡು, ಇನ್ನೊಂದ್ ಸಾರಿ ಹೇಳ್ತೀನಿ, ಒಂದ್ ಹಿಡಿಯಷ್ಟು ಮೆಣಸಿನಕಾಯಿ, ಅದಕ್ಕೆ ತಕ್ಕ ಹಾಗೆ ಒಣ ಕೊಬ್ಬರಿ ಒಂದ್ ಬಟ್ಲ ತುರಿದ್ರಿ ಅಥವಾ ಒಂದೂವರೆ ಬಟ್ಲ ಹೆಚ್ಚಿಗೆ ಒಂದ್ ಬಟ್ಲ ತುರ್ಕೊಳ್ರಿ. ಬೆಳ್ಳುಳ್ಳಿ ಎಷ್ಟು ಬೇಕಷ್ಟು ಬೆಳ್ಳುಳ್ಳಿ ಹಾಕೊಳ್ರಿ, ರುಚಿ ತಕ್ಕಷ್ಟು ಉಪ್ಪು ಹಾಕೊಂಡು ಒಂದು ನಾಲ್ಕರಿಂದ ಐದು ಎಸಳ ಕರಿಬೇವಿನ ಸೊಪ್ಪು ಹಾಕೊಂಡು ಮಿಕ್ಸಿ ಹೊಡೆದು ಇಟ್ಕೋಬೇಕು, ನೀರ್ ಹಾಕ್ಬಾರ್ದು. ಮಿಕ್ಸಿ ಹೊಡೆದು ಇಟ್ಕೊಂಡು ಒಂದ್ ಜಾರಿಗೆ ತೆಗೆದು ಇಟ್ಕೊಳ್ರಿ, ಒಂದ್ ಡಬ್ಬಕ್ಕೆ ಹಾ ತೆಗೆದು ಇಟ್ಕೊಂಡು ನೀವು ಇದನ್ನ ಹೇಗೆ ಯೂಸ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ಬಿಸಿ ಅನ್ನದಲ್ಲಿ ತುಪ್ಪದ ಜೊತೆಗೆ, ತುಪ್ಪ ತಿನ್ನಬಾರ್ದು ಅಂತ ಹೇಳ್ತಾರೆ, ಆದ್ರೆ ಆಕ್ಚುಲಿ ಯಾವ ತುಪ್ಪಪ್ಪ ಅಂತ ಹೇಳಿದ್ರೆ ಆಡು ಕುರಿ ತುಪ್ಪ ತಿನ್ಲಿ. ಆಮೇಲೆ ಊರಲ್ಲಿ ನಾಟಿ ಹಸು ಅಂತ ಇರ್ತಾವ ನೋಡ್ರಿ, ಜವಾರಿ ಹಸು, ಅದ್ರ ತುಪ್ಪ ತಿನ್ಲಿ. ಆಮೇಲೆ ಎಮ್ಮೆ ತುಪ್ಪ ತಿನ್ಬೋದು. ಎಮ್ಮೆ ಬೆಣ್ಣೆ ತಂದು ತುಪ್ಪ ಮಾಡ್ಕೊಳ್ರಿ, ನಾಟಿ ಹಸುವಿನ ಹಾಲು ತಂದು ಅದನ್ನ ಕಾಸಿ ಚೆನ್ನಾಗಿ ಬೆಣ್ಣೆ ಮಾಡಿ ಅದ್ರ ತುಪ್ಪ ಮಾಡ್ಕೊಂಡ್ ತಿನ್ರಿ. ಆಡು ಕುರಿ ಇದ್ರೆ ಆಡು ಕುರಿ ತುಪ್ಪ ಬೆಟರ್, ಇದನ್ನ ನೀವು ತಿನ್ರಿ. ಆದ್ರೆ ಈಗ ಪರಾಮರ್ಶಗಳು ಇರ್ತಾವ ನೋಡ್ರಿ, ಈಗಾಗಲೇ ನಿಮ್ಗೆ ಗೊತ್ತಿರುತ್ತೆ, ಡೈರಿಗಳಿಗೆ ಹಾಲು ಹಾಕ್ತಿರ್ತಾರೆ ಜಾಸ್ತಿ, ಒಂದೊಂದು ಹದಿನೈದು ಲೀಟರ್ ಇಪ್ಪತ್ತು ಲೀಟರ್ ಹಾಲು ಹಿಂಡಂತದ್ದು ಇರ್ತವೆ. ಅಂತಹದ್ದು ಯಾವುದೇ ಕಾರಣಕ್ಕೂ ನೀವೇನ್ ಮಾಡ್ಬೇಡ್ರಿ, ಅದ್ರ ತುಪ್ಪ ತೆಗೆದು ತಿನ್ನಕ್ ಹೋಗ್ಬೇಡ್ರಿ, ಅದು ಎಫೆಕ್ಟ್ ಆಗ್ತದೆ. ಆಕ್ಚುಲಿ ಇದನ್ನ ನೀವು ಯೂಸ್ ಮಾಡ್ಬೋದು. ರೊಟ್ಟಿಗೆ ತುಪ್ಪ ಹಾಕೊಂಡು ಈ ಈ ಒಂದು ಚಟ್ನಿ ಪುಡಿ ಅಂತ ಹೇಳ್ಬೋದು ನಾವು, ಇದನ್ನ ಹಚ್ಕೊಂಡು ತಿನ್ರಿ. ಬಿ ಪಿ ನೋಡ್ರಿ ಎಷ್ಟು ಕಂಟ್ರೋಲ್ ಹಾಕ್ಯಂತ ಬರುತ್ತೆ. ಮಾತ್ರೆ ತೆಗೆದುಕೊಳ್ಬೇಕು, ಡಾಕ್ಟರ್ ನಿಮ್ಗೆ ಯಾವ ಡೋಸ್ ಮಾತ್ರೆ ಕೊಟ್ಟಾರೋ ಅದನ್ನ ತೆಗೆದುಕೊಳ್ಬೇಕು. ಆಮೇಲೆ ಹೋಗ್ತಾ ಹೋಗ್ತಾ ನಿಮಗೆ ಡೋಸ್ ಕಮ್ಮಿ ಮಾಡ್ಕೊಂತ ಬರ್ತಾರೆ. ಇದು ಒಂದು ಒಳ್ಳೆ ಮನಿ ಮದ್ದು ನಿಮಗಾಗಿದೆ. ಅಷ್ಟೇ ಅಲ್ಲ, ಇದ್ರ ಜೊತೆಗೆ ಈಗ ಇದನ್ನ ನಾವು ತೆಗಿತೇವಿ. ಇನ್ನೊಂದು ನಾನು ಹೇಳಿದ್ನಲ್ಲ, ಇನ್ನೊಂದು ಮನೆ ಮದ್ದಿಗೆ ನಾನು ಬೇಗ ಬಂದ್ಬಿಡ್ತೀನಿ. ಆ, ಏನಪ್ಪಾ ಅಂದ್ರೆ ಈಗ ಮಾ ತೋರಿಸ್ತೇನೆ ನಿಮಗೆ, ನಿಮ್ ತೆಗೆದ್ ಬಿಡೋಣ. ಈಗಾಗ್ಲೇನೆ ನಾವು ಒಂದೊಂದು ಕಾಯಿಲೆಗಳಿಗೆ ಶುಗರು, ಬಿ ಪಿ, ಥೈರಾಯ್ಡು, ಮೂಲವ್ಯಾಧಿ, ಕ್ಯಾನ್ಸರು ಅಥವಾ ಇನ್ನು ಬೇರೆ ಬೇರೆ ಕಾಯಿಲೆಗಳಿಗೆ ಮೆಡಿಸಿನ್ ತಗೊಳ್ತಾವಲ್ವಾ, ಮೆಡಿಸಿನ್ ತೆಗೆದುಕೊಳ್ಳೋದ್ರಿಂದ ಸೈಡ್ ಎಫೆಕ್ಟ್ ಆಗುತ್ತೆ. Liver problem, kidney problem, infection ಆಗುವಂಥದ್ದು, ಕಾಲು ಉರಿ, ಪಾದ ಉರಿ, ಅಂದ್ರೆ ಅಂಗಾಲು ಉರಿ, ಪಾದ ಉರಿ ಬೇರೆ, ಮೇಲ್ಗಡೆ ಕಾಲು ಉರಿನೂ ಬರ್ತದೆ, ತಲೆ ಉರಿ ಬರ್ತದೆ, ಕಣ್ಣ ನೀರು ಬರ್ತದೆ. ಅಂತದಕ್ಕೆ ನಾವ್ ಏನ್ ಹೇಳ್ತೇವೆ, ಡಾಕ್ಟರ್ ಏನ್ ಹೇಳ್ತಾರಪ್ಪ ಅಂದ್ರೆ, ಇಲ್ಲಿ ಫುಟ್ ಪ್ಯಾಚ್ ಅಂತ ಇದೆಯಲ್ಲ, ಈ ಫುಟ್ ಪ್ಯಾಚ್ ಹಚ್ಕೊಳಕ್ ಹೇಳ್ತಾರೆ. ಇವು ರೇಟ್ ಜಾಸ್ತಿ ಇರುತ್ತೆ, ಇದು ಪದೇ ಪದೇ ಹಚ್ಕೊಳಕ್ ಆಗಲ್ಲ. ಒಂದು ಮೂರ್ ನಾಲ್ಕು ದಿನ ಐದ್ ದಿನ ಹಚ್ಕೋಬಹುದು. ನಮ್ಮ ಹತ್ರನು ಸಿಗುತ್ತೆ ಇದು. ಬೇಕಾದ್ರೆ ನಮ್ಮ ನಂಬರ್ಗೆ ನೀವು ಕಾಲ್ ಮಾಡಿದೆ ಅಂದ್ರೆ, ನಮ್ಮಲ್ಲಿ ಫೋನ್ ನಂಬರ್ ನೀವು ಕಾಲ್ ಮಾಡಿದ್ರೆ ನಾವು ನಿಮ್ಮ ಮನೆಗೆ ಕಳಿಸ್ಕೊಡ್ತೇವೆ. ಇದು ಸಿಗುತ್ತೆ. ಆದ್ರೆ ಇದಕ್ಕಿಂತ ಒಂದು ಒಳ್ಳೆ ಮನಿ ಮದ್ದು ನಾನು ತಂದಿದ್ದೇನೆ. ಇದನ್ನ ಒಂದು ಸಾರಿ ಯೂಸ್ ಮಾಡ್ರೆ ಅಷ್ಟೇ ಸಾಕು. ಇದು ಒಂದಿನ ಬಿಟ್ಟು ಒಂದಿನ ಹಚ್ಕೋಬೇಕು. ಇದರಲ್ಲಿ ಹತ್ತಿರುತ್ತೆ ಅಂದ್ರೆ ಇದು ಐದ್ ದಿನ ಹಚ್ಕೋಬೇಕು. ಒಂದಿನ ಬಿಟ್ಟು ಒಂದಿನ ಅಂಗಾಲಿಗೆ ಹಚ್ಕೋಬೇಕು. ಅದು ಬೆಳಗ್ಗೆ ಅದೆಲ್ಲ ಡಿಟ್ಯಾಕ್ಸ್ ಮಾಡ್ತದೆ, ಕಿತ್ ಬಿಸಾಕ್ಬೇಕು ಅದನ್ನ, ಅದು ವೇಸ್ಟ್, ಅದು ಮುಗಿತು ಇಲ್ಲಿಗೆ. ಒಂದ್ ಹತ್ತು ದಿನ ಹಚ್ಕೊಂಡ ನಂತರ ಆಮೇಲೆ ನಿಮ್ಮ ಮನೆ ಮದ್ದು ಏನಪ್ಪಾ ಅಂತ ಹೇಳಿದ್ರೆ, ಎರಡೇ ಎರಡು ಪದಾರ್ಥ ಉಪಯೋಗಿಸಿ ಮಾಡಿರ್ತಕ್ಕಂಥದ್ದು. ಕೊಬ್ಬರಿ ಎಣ್ಣೆ, ಇದಕ್ ಬೇಕಾಗಿರೋದು ನಿಂಬೆ ಹಣ್ಣು. ಅರ್ಥ ಮಾಡ್ಕೊಳ್ರಿ. ಒಂದು ಲೋಟ ಟೀ ಕುಡಿಯೋ ಲೋಟದಲ್ಲಿ ಕೊಬ್ಬರಿ ಎಣ್ಣೆ ತೆಗೆದುಕೊಳ್ರಿ. ಇದಕ್ಕೆ ಅರ್ಧ ನಿಂಬೆ ಹಣ್ಣನ್ನ ಹಿಂಡಿ ಇದಕ್ಕೆ ಹಾಕ್ಬೇಕು. ಅರ್ಧ ನಿಂಬೆ ಹಣ್ಣನ್ನ ಹಿಂಡಿ ಇದಕ್ಕೆ ಹಾಕ್ಬೇಕು. ಹಾಕಿ ಇದನ್ನ ಕಾಯ್ಸ್ಕೋಬೇಕು. ಕೆಲವ್ರು ಏನ್ ಮಾಡ್ತಾರೆ, ವಿಡಿಯೋ ಸರಿಯಾಗಿ ನೋಡ್ದಾನೆ ಮುಂದೆ ಓಡಿಸ್ಕೊಂಡು ಏನ್ ಮಾಡ್ಬಿಡ್ತಾರೆ, ಅರ್ಧಂಬರ್ಧ ವಿಡಿಯೋ ನೋಡ್ಕೊಂಡು ಈ ಎಣ್ಣೆಯನ್ನ ಫಸ್ಟ್ ಒಂದ್ ಒಂದು ಬಾ ಲೋಟ ಎಣ್ಣೆ ತಗೊಂಡು ಕುದಿಯಾಕ ಇಡ್ತಾರೆ. ಒಲಿ ಮೇಲೆ ಕುದಿಯಾಕಿಟ್ಟು ಈ ನಿಂಬೆ ಹಣ್ಣು ಕುಯ್ದು ಅದಕ್ಕೆ ಹಿಂಡ್ ಬಿಡ್ತಾರೆ. ಬೆಂಕಿ ಹತ್ತಿದ ಉದಾಹರಣೆಗಳು ಉಂಟು. ಅದಕ್ಕೆ ದಯವಿಟ್ಟು ಸಣ್ಣ ಮಕ್ಕಳ ಕೈಲೇ ಈ ಪ್ರಯೋಗ ಮಾಡ್ಸಕ್ ಹೋಗ್ಬೇಡ್ರಿ, ದೊಡ್ಡವ್ರು ನೀವೇ ಮಾಡ್ರಿ. ಆದ್ರೆ ಒಲಿ ಮೇಲೆ ಪಾತ್ರೆ ಇಟ್ಕೊಂಡು ಎಣ್ಣೆ ಹಾಕಿದ ನಂತರನೇ ಇದು ನಿಂಬೆ ಹಣ್ಣು ಹಿಂಡೋದಲ್ಲ. ಫಸ್ಟ್ ಎಣ್ಣೆಯಲ್ಲಿ ನಿಂಬೆ ಹಣ್ಣು ಹಿಂಡ್ಬಿಡ್ರಿ ಒಲಿ ಹಚ್ಚೋದ್ಕಿಂತ ಮುಂಚೆನೆ. ನಿಂಬೆ ಹಣ್ಣ ಅರ್ಧ ನಿಂಬೆ ಹಣ್ಣು ಒಂದು ಲೋಟ ಎಣ್ಣೆಗೆ, ಅಥವಾ ಈ ಜಾಸ್ತಿ ಎಣ್ಣೆ ತಗೊಂತೇವೆ ಅಂತ ಹೇಳಿದ್ರೆ ಅದನ್ನ ಕೆಡಲ್ಲ, ನೋ ಪ್ರಾಬ್ಲಮ್. ನೀವೇನ್ ಮಾಡ್ರಿ, ಒಂದ್ ನಿಂಬೆ ಹಣ್ಣು ಹಿಂಡಿ ಎರಡ್ ಲೋಟ ಎಣ್ಣೆ ತಗೊಂಡ್ರೆ, ಇಲ್ಲ ಒಂದೇ ಲೋಟ ಎಣ್ಣೆ ತಗೊಂಡು ಪ್ರಯೋಗ ಮಾಡಿ ನೋಡ್ರಿ. ಅರ್ಧ ನಿಂಬೆ ಹಣ್ಣು ಹಿಂಡಿ ಇದಕ್ಕೆ ಹಾಕಿ ಕಾಯಿಸ್ಕಟ್ರಿ ಒಲಿ ಮೇಲೆ ಇಟ್ಕೊಂಡು ಸಣ್ಣ ಉರಿಲಿ ಕಾಯಿಸ್ಕೊಂಡು ಅದು ಕಾಯ್ದ ಆದ ನಂತರ ಅದ್ನೇಮ್ ಆರಿದ ನಂತರ ಒಂದು ಡಬ್ಬಾಗ್ ತೆಗೆದಿಟ್ಕೊಳ್ರಿ, ಒಂದ್ ಬಾಟ್ಲಿಗೆ ತೆಗೆದಿಟ್ಕೊಂಡು ರಾತ್ರಿ ಮನಗ್ಬೇಕಾದ್ರೆ ರಾತ್ರಿ ಮನಗ್ಬೇಕಾದ್ರೆ ಏನ್ ಮಾಡ್ಬೇಕು, ಅಂಗಾಲಿಗೆ ಹಚ್ಕೋಬೇಕು. ಅಂಗಾಲಿಗೆ ಅಂಗಾಲಿಗೆ ಊರ್ ಕಣ್ಣಿಗೆ ಹಚ್ಕೊಳ್ರಿ. ನಿಧಾನಕ್ಕೆ ಹಚ್ಕೊಂಡು ಬೆಳಿಗ್ಗೆ ಎದ್ದು ಏನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ಉಗುರು ಬೆಚ್ಚ ನೀರಲ್ಲಿ ಕಾಲು ತೊಳೆದುಕೊಳ್ರಿ. ಕಣ್ಣು ಉರಿನೂ ಕಮ್ಮಿ ಆಗುತ್ತೆ, ಅಂಗಾಲ ಉರಿನೂ ಕಮ್ಮಿ ಆಗುತ್ತೆ, ತಲೆ ಉರಿನೂ ಕಮ್ಮಿ ಆಗುತ್ತೆ, ಡಿಟ್ಯಾಕ್ಸ್ ಮಾಡುತ್ತೆ, ಎಲ್ಲ ಎಳ್ದು ಹಾಕ್ಬಿಡ್ತದೆ. ಯಾಕಂದ್ರೆ ನಿಂಬೆ ಹಣ್ಣು ಆಯುರ್ವೇದಕ್ಕೆ ಸಂಬಂಧಪಟ್ಟದ್ದು, ಕೊಬ್ಬರಿ ಎಣ್ಣೆ ಆಯುರ್ವೇದಕ್ಕೆ ಸಂಬಂಧಪಟ್ಟದ್ದು. ಕೊಬ್ಬರಿ ಎಣ್ಣೆ ಯಾವ್ದಾದ್ರೂ ಆಗ್ಲಿ, ಪ್ಯೂರ್ ಎಣ್ಣೆ ತಗೊಳ್ರಿ ನೀವು, ಪ್ಯಾರಾಶೂಟ್ ಯಾವ್ದಾದ್ರೂ ಆಗ್ಬೋದು. ಅದು ಯಾವ್ದಕ್ಕೂ ನಾವೇನ ಪ್ರಮೋಷನ್ ಮಾಡ್ತಾ ಇಲ್ಲ. ನಿಮ್ಮ ಮನೆಯಲ್ಲಿ ನಿಮ್ಮ ಇರ್ತಕ್ಕಂಥ ಎಣ್ಣೆ ನಿಂಬೆ ಹಣ್ಣನ್ನೇ ಉಪಯೋಗಿಸಿಕೊಂಡು ನೀವು ಹಚ್ಚಿ ನೋಡಿ. ರಾತ್ರಿ ಮನಗ್ ಬೇಕಾದ್ರೆ ಹಚ್ಕೊಳ್ರಿ, ಯಾರು ಬೇಕಾದವರು ಹಚ್ಕೋಬಹುದು, ನೋ ಪ್ರಾಬ್ಲಮ್. ಅದಕ್ಕೇನು ಏಜ್ ಮಿತಿ ಇಲ್ಲ, ಹಚ್ಕೊಳ್ರಿ. ಅದು ಡಿಟ್ಯಾಕ್ಸ್ ಮಾಡುತ್ತೆ, ಎಲ್ಲ ತೆಗೆದು ಹಾಕುತ್ತೆ. ಕಾಲು ಉರಿ, ಪಾ ಅಂದ್ರೆ ಪಾದ ಉರಿ ಆಗಿರ್ಬೋದು, ಕಾಲು ಉರಿ, ಮೊಣಕಾಲು ಕೆಳಗಿರ್ತಕ್ಕಂಥ ಉರಿಗಳಾಗಿರ್ಬೋದು, ಕಣ್ಣು ಉರಿ, ತಲೆ ಉರಿ ಎಲ್ಲ ಕಮ್ಮಿ ಹಾಕಂತ ಬರುತ್ತೆ. ಮೈ ಬಾಡಿ ಮೇಲೆ ಗುಳ್ಳಾಗಿರ್ತಾವಲ್ವಾ, ಕೆಂಪು ಕೆಂಪು ಗುಳ್ಳಿ, ಹೀಟಿಗೆ ಮಾತ್ರೆ ತಗೊಂಡು ಅವೆಲ್ಲ ಕಮ್ಮಿ ಹಾಕ್ಯಂತ ಬರುತ್ತೆ. ದಯವಿಟ್ಟು ಈಗ ನಮ್ಮ ಯೂಟ್ಯೂಬ್ ಚಾನಲ್ ನೋಡುವಂತ ಪ್ರತಿಯೊಬ್ಬ ಎಲ್ಲರಿಗೂ ಸಹ ನಾನು ನಮಸ್ಕಾರ ಅಂತ ತಿಳಿಸ್ತೀನಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡ್ರಿ. ಯಾಕಂದ್ರೆ ಇನ್ನೊಂದು ವಿಡಿಯೋ ನಾನು ಹಾಕುವಾಗ ಅದು ನಿಮ್ಗೆ ಸಿಗುವಂತದ್ದಾಗ್ತದೆ. ಹಾಗೇನೆ ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡೋದನ್ನ ಮರಿಬ್ಯಾಡ್ರಿ. ಧನ್ಯವಾದಗಳು. ಮತ್ತೊಂದು ವಿಡಿಯೋ ಜೊತೆಗೆ ನಾನು ನಿಮ್ಮನ್ನ ಮುಂದೆ ಭೇಟಿ ಆಗ್ತೀನಿ. ನಮಸ್ಕಾರ.